Hello all, welcome to Preity's Silks. ಈ ವಿಡಿಯೋಲಿ pure Mysore crepe silk sarees ತೋರಿಸ್ತಾ ಇದ್ದೀನಿ. One twenty gram thickness, horizontal stripes pattern and contrast borders ಇರೋಂಥದ್ದು. So first one ಪಿಂಕ್ಗೆ green, royal ಬ್ಲೂಗೆ Ananda, navy blue pink, orange wine, off white pink, ಅದು ಡಿಫ್ರೆಂಟ್ ಕಲರ್ ಇದೆ ಇದು, ಅದಕ್ಕೆ ಮೆಜೆಂಟಾ ವೈನ್, ಚಿಕ್ಕು ಪಿಂಕ್, ಇದೊಂಥರ ಗ್ರೇಪ್ ಕಲರ್ ಅಂತೀವಲ್ಲ ಆ ಥರ ಕಲರು, ಇದು black, and this is also unique colour, ಒಂಥರ ಫಾರೆಸ್ಟ್ ಗ್ರೀನ್ ಥರ ಸೂಪರ್ಬ್ ಆಗಿದೆ ಕಲರ್ಸು. ಸೊ ನಾನು ಒಂದೆರಡು ಕಲರ್ ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಈ ರೀತಿ ಬರುತ್ತೆ. ಆಫ್ ವೈಟ್ಗೆ pink border, vertical stripes pattern ಇದೆ, ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಇದು ಪಲ್ಲು ಅಂಡ್ ಬ್ಲೌಸ್. ಬ್ಲ್ಯಾಕ್ ಸ್ಯಾರಿ ನಾನು ಹಾಕಿ ತೋರಿಸ್ತೀನಿ ಯಾವ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಬಾ ಹಿಂಗೇನೆ. ಸೊ ಈ ರೀತಿ ಇರುತ್ತೆ. ಬ್ಲ್ಯಾಕ್ ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ ನಾನು. Vertical stripes pattern, sorry vertical ಅಲ್ಲ, ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಎರಡ್ ಕಡೆಗೂ ಕಾಂಟ್ರಾಸ್ಟ್ ಬಾರ್ಡರ್ಸ್ ಪಿಂಕ್ ಅಲ್ಲಿ ಇದೆ, ಸೂಪರ್ಬ್ ಆಗಿ ಕಾಣ್ತಾ ಇದೆ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದು ಪಲ್ಲು ಅಂಡ್ ಬ್ಲೌಸ್ ಕಾಂಟ್ರಾಸ್ಟ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. Price nine thousand three ninety ಆಗುತ್ತೆ, ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.